ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು steve job ಅವರ ಹೆಸರನ್ನು ಕೇಳಿಲ್ಲದಿದ್ದರೂ iphone, ಐಮ್ಯಾಕ್, ಐಟ್ಯೂನ್ ಹಾಗೆ Apple iPhone, computers, Apple stores, iPad ಈ ಥರದವೆಲ್ಲ ಹೆಸರನ್ನು ಕೇಳಿರ್ತೀರಾ. ಇವೆಲ್ಲವುಗಳ ಸೃಷ್ಟಿಕರ್ತನೇ ಈ steve job. ಇವರು ಜಗತ್ತಿನ ಪ್ರಸಿದ್ಧ ಕಂಪನಿಯಾದ ಆಪಲ್ನ ಸಹ ಸಂಸ್ಥಾಪಕನು ಕೂಡ ಹೌದು. ಜೊತೆಗೆ ಕಂಪ್ಯೂಟರ್ ಪ್ಲಾಟ್ಫಾರ್ಮ್ ಡೆವಲಪಿಂಗ್ ಕಂಪನಿಯಾದ ನೆಕ್ಸ್ಟಾ ಮತ್ತು most successful animation and visual effect ಕಂಪನಿಯಾದ ಪಿಕ್ಸಾರ್ನ ಸಂಸ್ಥಾಪಕರು ಕೂಡ ಹೌದು. steve jobs ಬರೀ ಒಬ್ಬ ಯಶಸ್ವಿ ಬಿಸ್ನೆಸ್ ಮ್ಯಾನ್ ಆಗಿ ಮಾತ್ರವಲ್ಲ, ಒಬ್ಬ ಮೋಟಿವೇಶನ್ ಸ್ಪೀಕರ್ ಆಗಿ ಕೂಡ ಜಗತ್ತಿನಾದ್ಯಂತ ಚಿರಪರಿಚಿತರಾಗಿದ್ದಾರೆ. ಬನ್ನಿ, ಅವರ ಬಗ್ಗೆ ಮತ್ತಷ್ಟು ತಿಳಿದುಕೊಳ್ಳೋಣ. steve job ಅವರ ಜನನ ಎಲ್ಲರಿಗಿಂತ ಸಾಮಾನ್ಯವಾಗಿಲ್ಲ. ಅವರ ಹೆತ್ತ ತಾಯಿ ಜೊಯ್ನಾ ಸಿಬಿಲ್ ಮದುವೆಗೂ ಮುಂಚೆಯೇ ಗರ್ಭಿಣಿಯಾಗಿದ್ದಳು. ಜೊಯ್ನಾ ಗ್ರಾಜ್ಯುಯೇಷನ್ ಓದುತ್ತಿರುವಾಗ ತನ್ನ ಸಹಪಾಠಿ ಅಬ್ದುಲ್ ಫತಾಖಾನ್ ಜಾನ್ ಜೋಂಡಾಲಿಯೊಂದಿಗೆ ಪ್ರೇಮ ಸಂಬಂಧದಲ್ಲಿದ್ದಳು. ಅವಳು ಜೋಂಡಾಲಿಯೊಂದಿಗೆ ಅವನ ದೇಶ ಸಿರಿಯಾಗೆ ಹೋದಾಗ ಅವಳು ತಾನು ಗರ್ಭಿಣಿಯಾಗಿರುವ ವಿಷಯ ತಿಳಿಯಿತು. ಜೊಯ್ನಾ ಕಟ್ಟ ಕ್ರಿಶ್ಚಿಯನ್ ಆಗಿ ಹುಡುಗಿಯಾಗಿದ್ದರಿಂದ ಜೋಂಡಾಲಿ ಪಕ್ಕಾ ಮುಸ್ಲಿಂ ಯುವಕನಾಗಿದ್ದ. ಹೀಗಾಗಿ ಇವರಿಬ್ಬರ ಪ್ರೇಮ ಸಂಬಂಧವನ್ನು ಅವರ ಮನೆಯವರು ಒಂಚೂರು ಕೂಡ ಒಪ್ಪಲಿಲ್ಲ. ಅವರ ಮದುವೆಗೆ ಅವರ ಮನೆಯವರೇ ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಇಬ್ಬರಿಗೂ ಸಹ ಮದುವೆಯಾಗುವ ಮನಸ್ಸಿರಲಿಲ್ಲ. ಆವಾಗಿನ ಕಾಲದಲ್ಲಿ ಅಮೆರಿಕಾದಲ್ಲಿ ಭ್ರೂಣ ಹತ್ಯೆ ಶಿಕ್ಷಾರ್ಹ ಅಪರಾಧವಾಗಿತ್ತು. ಅದಕ್ಕಾಗಿಯೇ ಜೊಯ್ನಾ ತನ್ನ ಹೊಟ್ಟೆಯಲ್ಲಿರುವ ಮಗುವನ್ನು ಕೊಲ್ಲಲು ಹಿಂದೇಟು ಹಾಕಿದಳು. ಈ ಮಗುವನ್ನು ಜನ್ಮ ಕೊಟ್ಟು ಅದನ್ನು ಯಾರಿಗಾದರೂ ದತ್ತು ನೀಡಲು ನಿರ್ಧರಿಸಿದಳು. ಜೊಯ್ನಾ ತನ್ನ ಆಸೆಯಂತೆ 1955ರ ಫೆಬ್ರವರಿ 24ರಂದು ಕ್ಯಾಲಿಫೋರ್ನಿಯಾದ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಒಂದು ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡಿದಳು. ತನ್ನ ಮಗುವನ್ನು ದತ್ತು ತೆಗೆದುಕೊಳ್ಳುವ ದಂಪತಿಗಳು ವಿದ್ಯಾವಂತರಾಗಿರಬೇಕು ಎಂಬುದು ಜೊಯ್ನಾಳ ಕಂಡೀಷನ್ ಆಗಿತ್ತು. ಅವಳ ಕಂಡೀಷನ್ಗೆ ಒಪ್ಪಿ ಅವಳ ಮಗುವನ್ನು ದತ್ತು ತೆಗೆದುಕೊಳ್ಳಲು ಒಬ್ಬ ಶ್ರೀಮಂತ ವಕೀಲ ದಂಪತಿಗಳು ಮುಂದೆ ಬಂದ್ದಾರೆ. ಆದರೆ ಒಂದು ದಿನ ಮುಂಚೆಯೇ ಅವರು ತಮ್ಮ ನಿರ್ಧಾರವನ್ನು ಬದಲಿಸಿದರು. ಆ ದಂಪತಿಗಳು ಗಂಡು ಮಗುವಿನ ಬದಲಾಗಿ ಹೆಣ್ಣು ಮಗುವನ್ನು ದತ್ತು ತೆಗೆದುಕೊಳ್ಳಲು ಮುಂದಾಗಿ ಜೊಯ್ನಾಳ ಮಗುವನ್ನು ದತ್ತು ತೆಗೆದುಕೊಳ್ಳಲು ನಿರಾಕರಿಸಿದರು. ಆಗ ಕಾಲ್ರಾ ಮತ್ತು ಪೌಲ್ ಜಾಬ್ ಎಂಬ ಮಿಡಲ್ ಕ್ಲಾಸ್ ದಂಪತಿಗಳು ಜೊಯ್ನಾ ಮಗುವನ್ನು ದತ್ತು ತೆಗೆದುಕೊಳ್ಳಲು ಮುಂದಾಗುತ್ತಾರೆ. ಆದರೆ ಜಾಬ್ಸ್ ದಂಪತಿಗಳು ಬಹಳಷ್ಟು ಓದಿರಲಿಲ್ಲ. ಪೌಲ್ ಜಾಬ್ಸ್ ಒಬ್ಬ ಮೆಕ್ಯಾನಿಕ್ ಆಗಿದ್ದರಿಂದ ಅವನ ಪತ್ನಿ ಕಾಲ್ರಾ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಿದ್ಲು. ಹೀಗಾಗಿ ಜೊಯ್ನಾ ಅವರಿಗೆ ತನ್ನ ಮಗುವನ್ನು ದತ್ತು ಕೊಡಲು ನಿರಾಕರಿಸಿದಳು. ಆದರೆ ಜಾಬ್ಸ್ ದಂಪತಿಗಳು ಈ ಮಗುವನ್ನು ಸಕಲ ಸೌಲಭ್ಯಗಳೊಂದಿಗೆ ಉತ್ತಮ ಕಾಲೇಜಿನಲ್ಲಿ ಚೆನ್ನಾಗಿ ಓದಿಸುತ್ತೇವೆ ಎಂದು ಮಾತು ಕೊಟ್ಟಾಗ ಜೊಯ್ನಾ ತನ್ನ ಮಗುವನ್ನು ಅವರಿಗೆ ದತ್ತು ಕೊಡಲು ಒಪ್ಪಿಕೊಂಡಿದ್ದಾಳೆ. ಒಬ್ಬ ಜಾಬ್ಸ್ ದಂಪತಿಗಳ ಆ ದತ್ತುಪುತ್ರನೇ steve jobs.
ಜೊಯ್ನಾಳಿಗೆ ಮಾತು ಕೊಟ್ಟಂತೆ ಜಾಬ್ಸ್ ದಂಪತಿಗಳು ಸ್ಟೀವ್ನನ್ನು ಸಕಲ ಸೌಲಭ್ಯಗಳೊಂದಿಗೆ ಮುದ್ದಿನಿಂದ ಬೆಳೆಸಲು ಪ್ರಾರಂಭಿಸುತ್ತಾರೆ. ಸುಖ ಸಂತೋಷಗಳನ್ನೆಲ್ಲ ತ್ಯಾಗ ಮಾಡಿ ಅವನನ್ನು ಒಳ್ಳೆಯ ಸ್ಕೂಲಿನಲ್ಲಿ ಓದಿಸುತ್ತಾರೆ. ಸ್ಟೀವ್ ಜಾಬ್ಸ್ರ ಆರಂಭಿಕ ಶಿಕ್ಷಣ ಮೌಂಟೇನ್ ವ್ಯೂನ ಮೋಂಟಾಲೋಮಾ ಸ್ಕೂಲಿನಲ್ಲಿ ಪ್ರಾರಂಭವಾಯಿತು. ಆದರೆ ಅವರು ತಮ್ಮ ಹೈಸ್ಕೂಲ್ ಶಿಕ್ಷಣವನ್ನು ಮುಗಿಸಿ 17ನೇ ವಯಸ್ಸಿನಲ್ಲಿ ಸ್ಟ್ಯಾನ್ಫೋರ್ಡ್ನಂತಹ ದುಬಾರಿ ಕಾಲೇಜ್ ಸೇರಿಕೊಂಡಾಗ ಅವರಿಗೆ ಬದುಕು ಕರಾಳ ಮುಖದ ಪರಿಚಯವಾಯಿತು. ಅವರು ಜಾಬ್ಸ್ ದಂಪತಿಗಳು ದತ್ತುಪುತ್ರರೆಂದು ಸತ್ಯವೂ ಅವರಿಗೆ ಗೊತ್ತಾಯಿತು. ಅವರ ತಂದೆ ತಾಯಿಗಳು ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನೆಲ್ಲ ಸ್ಟೀವ್ ಜಾಬ್ಸ್ರ ಹಣ ಶಿಕ್ಷಣಕ್ಕೇನೆ ಖರ್ಚಾಗುತ್ತಿತ್ತು. ಇದರಿಂದ steve jobs ಅವರಿಗೆ ತುಂಬಾ ನೋವಾಯಿತು. ನಾನು ಸ್ಟ್ಯಾನ್ಫೋರ್ಡ್ನಂತಹ ದುಬಾರಿ ಕಾಲೇಜಿನಲ್ಲಿ ಸೇರಿ ತಪ್ಪು ಮಾಡಿದೆ ಎಂದನಿಸಿತು. ಅವಾಗಿನ ಕಾಲದಲ್ಲಿ ಸ್ಟ್ಯಾನ್ಫೋರ್ಡ್ ಕ್ಯಾಲಿಫೋರ್ನಿಯಾದ ಅತ್ಯಂತ ದುಬಾರಿ ಕಾಲೇಜುಗಳಲ್ಲಿ ಒಂದಾಗಿತ್ತು. ಸ್ಟೀವ್ ಜಾಬ್ಸ್ರ ತಂದೆ ತಾಯಿಗಳು ಸಂಪಾದನೆ ಅವರ ಕಾಲೇಜು ಫೀಸ್ಗೇನೆ ಸಾಕಾಗ್ತಿರ್ಲಿಲ್ಲ. ಹೀಗಾಗಿ steve jobs ಅವರು ಬೀದಿಯಲ್ಲಿ ಬಿದ್ದ ಕೋಲ್ಡ್ ಡ್ರಿಂಕ್ಸ್ ಬಾಟಲ್ಗಳನ್ನು ಆಯ್ದು ಅವುಗಳನ್ನು ಮಾರಾಟ ಮಾಡಲು ಪ್ರಾರಂಭಿಸಿದರು. ಪ್ರತಿ ವಾರ ನಾಲ್ಕಾರು ಮೈಲಿ ನಡೆದು ಹರೇ ಕೃಷ್ಣ ಮಂದಿರಕ್ಕೆ ಊಟಕ್ಕೆ ಹೋಗುತ್ತಿದ್ದರು. ವಾರಕ್ಕೆ ಒಂದ್ ಸಾರಿಯಾದರೂ ಹೊಟ್ಟೆ ತುಂಬ ಊಟ ಸಿಗುತ್ತೆ ಎಂಬ ಅವರ ಆಸೆಯಾಗಿತ್ತು. ಅವರು ಹೋಟೆಲ್ ಬಿಲ್ ಉಳಿಸೋದಕ್ಕಾಗಿ ತಮ್ಮ ಗೆಳೆಯರ ರೂಮಿನಲ್ಲಿ ನೆಲದ ಮೇಲೆ ಮಲಗಿಕೊಳ್ತಿದ್ರು. ಇಷ್ಟೆಲ್ಲ ಹರಸಾಹಸ ಮಾಡಿದರೂ ಅವರ ಕಾಲೇಜು ಫೀಸು ಸರಿ ಹೊಂದುತ್ತಿರಲಿಲ್ಲ. ತಮ್ಮ ತಂದೆ ತಾಯಿಗಳು ಪಡುತ್ತಿರುವ ಕಷ್ಟವನ್ನು ಅವರಿಂದ ನೋಡಲಾಗಲಿಲ್ಲ. ಅಲ್ಲದೆ ಕಾಲೇಜು ಓದಿನಲ್ಲಿ ಅವರಿಗೆ ಯಾವ ಭವಿಷ್ಯವೂ ಕಾಣಲಿಲ್ಲ. ಹೀಗಾಗಿ ಅವರು ತಮ್ಮ ಕಾಲೇಜಿನಲ್ಲಿ ಬಿಟ್ಟು ತಮಗಿಷ್ಟವಾದ ವಿಷಯಗಳನ್ನು ಕಲಿಯಲು ಪ್ರಾರಂಭಿಸಿದರು. ಕಾಲೇಜಿಗೆ ಬಾಯ್ ಹೇಳಿದ ನಂತರ ಅವರು ಮನಸ್ಸು ಮತ್ತಷ್ಟು ಗಲಿಬಿಲಿಯಾಯಿತು. ಅವರಿಗೆ ಅವರ ಭವಿಷ್ಯದೇ ಚಿಂತೆ ಕಾಡತೊಡಗಿತು. ಅದಕ್ಕಾಗಿ ಅವರು ಮನಃಶಾಂತಿಗಾಗಿ 1973ರಲ್ಲಿ ಭಾರತಕ್ಕೆ ಬಂದರು. 3 ತಿಂಗಳ ಕಾಲ ಉತ್ತರ ಭಾರತದ ದೇಗುಲಗಳಲ್ಲಿ ಭೇಟಿ ನೀಡಿದರು. ಪ್ರೇಕ್ಷಣೀಯ ತಾಣ ಮತ್ತು ಪರ್ವತಗಳಲ್ಲಿ ಸುತ್ತಾಡಿ ತಮ್ಮ ಮನಸ್ಸನ್ನು ಹಗುರವಾಗಿಸಿಕೊಂಡರು. ಭಾರತದ ಈ ಯಾತ್ರೆಯಿಂದಾಗಿ ಅವರು ಮನಸ್ಸು ಹಗುರಾಗಿ ಅವರಿಗೆ ಸಾಧನೆಯ ದಾರಿ ಸಿಕ್ಕಿತು. ಅವರು ಅಮೆರಿಕಾಗೆ ಮರಳಿದ ನಂತರ ರೀಡ್ ಕಾಲೇಜಿನಲ್ಲಿ ಕ್ಯಾಲಿಗ್ರಫಿ ಕಲಿಯಲು ಪ್ರಾರಂಭಿಸಿದರು. ಅವಾಗಿನ ಕಾಲದಲ್ಲಿ ರೀಡ್ ಕಾಲೇಜು ಕ್ಯಾಲಿಗ್ರಫಿಗೆ ಹೆಸರುವಾಸಿಯಾಗಿತ್ತು. ಅಲ್ಲಿನ ಪ್ರತಿಯೊಂದು ಚಿತ್ರಗಳನ್ನು ಅಚ್ಚುಕಟ್ಟಾಗಿ ಕೈಯಿಂದ ಬಿಡಿಸಲಾಗಿತ್ತು. steve jobs ಅವರಿಗೆ ನಾನ್ಯಾಕೆ ಈ ಕ್ಯಾಲಿಗ್ರಫಿಯನ್ನು ಕಲಿಯುತ್ತಿರುವೆ ಎಂಬುದು ಗೊತ್ತಾಗುತ್ತಿರಲಿಲ್ಲ. ಆದರೂ ಅವರು ಅದನ್ನು ಶ್ರದ್ಧೆಯಿಂದ ಕಲಿಯುತ್ತಿದ್ರು. ಜೊತೆಗೆ ಸಿಕ್ಕ ಸಮಯದಲ್ಲಿ ತಮ್ಮ ತಂದೆಯ ಕಾಲೇಜಿನಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದರು. ಕಾಲೇಜಿನಲ್ಲಿ ಕೆಲಸ ಮಾಡುತ್ತಾ ಅವರು ಹಲವಾರು ವಿಷಯಗಳನ್ನು ಕಲಿತರು. ಕಣ್ಣಿಗೆ ಕಾಣಿಸದಿರುವ ಸಂಗತಿಗಳನ್ನು ಸಹ ಸುಂದರವಾಗಿ ಸೃಷ್ಟಿ ಮಾಡಬೇಕೆಂಬ ಅವರ ವಿಷಯವನ್ನು ಅವರು ತಮ್ಮ ತಂದೆಯಿಂದ ಕಲಿತುಕೊಂಡರು. steve jobs ತಮ್ಮ ಹೆಚ್ಚಿನ ಸಮಯವನ್ನು ಕಂಪ್ಯೂಟರ್ ಪ್ರೋಗ್ರಾಂಗಳಲ್ಲಿ ಕಳೆಯತೊಡಗಿದರು. ತಮ್ಮ ಕಾಲೇಜು ಗೆಳೆಯ ಸ್ಟೀವ್ ವೊಜ್ಯಾಕ್ನೊಂದಿಗೆ ಮ್ಯಾಕಿಂತೋಷ್ ಆಪರೇಟಿಂಗ್ ಸಿಸ್ಟಮ್ ಅನ್ನು ಅಭಿವೃದ್ಧಿಪಡಿಸಿದರು. ನಂತರ ಅವರು ತಾವು ತಯಾರಿಸಿದ ಕಂಪ್ಯೂಟರ್ಗಳನ್ನು ಮಾರಾಟ ಮಾಡುವುದಕ್ಕಾಗಿ 1976ರಲ್ಲಿ ತಮ್ಮ ತಂದೆಯ ಗ್ಯಾರೇಜಿನಲ್ಲಿಯೇ apple ಕಂಪನಿಯನ್ನು ಪ್ರಾರಂಭಿಸುತ್ತಾರೆ. apple ಕಂಪನಿಯನ್ನು ಪ್ರಾರಂಭಿಸಿದಾಗ ಅವರಿಗೆ ಬರೀ 20 ವರ್ಷ ವಯಸ್ಸಾಗಿತ್ತು.
ಸ್ಟೀವ್ ಜಾಬ್ಸ್ರ ನಿರಂತರ ಪ್ರಯತ್ನ ಮತ್ತು ಕಠಿಣ ಪರಿಶ್ರಮದಿಂದ ಫಲವಾಗಿ apple ಕಂಪನಿ ಯಶಸ್ವಿನ ಉತ್ತುಂಗಕ್ಕೇರಿತು. ನೋಡು ನೋಡುತ್ತಲೇ ಎರಡು ಜನರಿಂದ ಪ್ರಾರಂಭವಾದ apple ಕಂಪನಿ ಸುಮಾರು $2 ಬಿಲಿಯನ್ ಗಳಿಸುವುದರೊಂದಿಗೆ 4,000 ನೌಕರರನ್ನು ಹೊಂದಿದ ವಿಶಾಲ ಕಂಪನಿಯಾಯಿತು. steve jobs ಹೆಚ್ಚಿನ ಲಾಭದ ಆಸೆಗಾಗಿ ಪೆಪ್ಸಿಕೋ ಕಂಪನಿಯ ವೈಸ್ ಪ್ರೆಸಿಡೆಂಟ್ ಆದ ಜಾನ್ ಸ್ಕಲ್ಲಿಯನ್ನು apple ಕಂಪನಿಯ ಸಿಇಒ ಆಗಿ ನೇಮಕ ಮಾಡ್ತಾರೆ. ಜಾನ್ ಸ್ಕಲ್ಲಿ ತನ್ನೊಂದಿಗೆ ಸೇರಿ apple ಕಂಪನಿಯ ಬೆಳವಣಿಗೆಗಾಗಿ ಕೆಲಸ ಮಾಡುತ್ತಾರೆಂದು ಅವರು ಭಾವಿಸಿದ್ರು. ಆದರೆ ಅವರ ಲೆಕ್ಕಾಚಾರ ತಪ್ಪಾಯಿತು. ಸ್ಟೀವ್ ಜಾಬ್ಸ್ಗೂ ಸಿಇಒ ಜಾನ್ ಸ್ಕಲ್ಲಿಗೂ ತಮ್ಮ ಬೇರೆ ಬೇರೆ ವಿಭಜನೆಗಳಿಂದ ಮತಭೇದ ಉಂಟಾಯಿತು. ಅವರಿಬ್ಬರ ಮಧ್ಯೆ ಶೀತಲ ಸಮರ ಶುರುವಾಯಿತು. ಈ ಜಗಳ ಕಂಪನಿಯ ಬೋರ್ಡ್ ಆಫ್ ಡೈರೆಕ್ಟರ್ವರೆಗೂ ತಲುಪಿತು. ಕಂಪನಿಯ ಡೈರೆಕ್ಟರ್ಗಳು ಸ್ಟೀವ್ ಜಾಬ್ರದ್ದೇ ತಪ್ಪೆಂದು ಅವರನ್ನು 1975ರಲ್ಲಿ apple ಕಂಪನಿಯಿಂದ ಹೊರಹಾಕಿದರು. ಹುಟ್ಟಾಕಿದ ಕಂಪನಿಯಿಂದ ಉಚ್ಚಾಟಿತರಾದಾಗ ಸ್ಟೀವ್ ಜಾಬ್ಸ್ಗೆ ಅತೀವ ನೋವಾಯಿತು. ಆದರೆ ಅವರು ಈ ಘಟನೆಯಿಂದ ಅತಿ ದೊಡ್ಡ ಜೀವನದ ಪಾಠವನ್ನು ಕಲಿತರು. ಅವರು ಮುಂದೆ ಆಪಲ್ನಿಂದ ಹೊರಬಂದ ನಂತರ ಸ್ಟೀವ್ ಜಾಬ್ಸ್ ರವರು ತಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳದೆ ನೆಕ್ಸ್ಟಾ ಕಂಪ್ಯೂಟರ್ ಪ್ಲಾಟ್ಫಾರ್ಮ್ ಡೆವಲಪ್ಮೆಂಟ್ ಕಂಪನಿ ಅಂತ ಒಂದು ಕಂಪನಿಯನ್ನು ಸ್ಟಾರ್ಟ್ ಮಾಡ್ತಾರೆ. ಅವರು ತಮ್ಮ ಸಾವಿನ ಬಗ್ಗೆ ಯೋಚಿಸಿದಾಗ ಅವರಲ್ಲಿದ್ದ ಬಯಕೆಗಳು, ಸೋಲಿನ ಭಯ, ಅಹಂಕಾರ ಎಲ್ಲವನ್ನೂ ಮಾಯವಾಗಿ ಸದ್ಯಕ್ಕೆ ಅವಶ್ಯಕತೆ ಇರುವ ಕೆಲಸಗಳು ಮಾತ್ರ ಅವರ ಕಣ್ಣಿಗೆ ಕಾಣಿಸಿದ್ವು. ಅದಕ್ಕಾಗಿ ಅವರು ನಾಳೆವಿಲ್ಲವೆಂಬಂತೆ ಕೆಲಸ ಮಾಡಲು ಪ್ರಾರಂಭಿಸಿದರು. ವರ್ಷಗಳ ನಂತರ ಅವರಿಗೆ ಅವರು ಕಾರಣವಿಲ್ಲದೆ ಕಲಿತ ಕ್ಯಾಲಿಗ್ರಫಿ ಪ್ರಯೋಜನಕ್ಕೆ ಬಂದಿತು. ಅವರು ತಾವು ಕಲಿತ ಕ್ಯಾಲಿಗ್ರಫಿಯ ಸಹಾಯದೊಂದಿಗೆ ಡಾಟ್ಗಳನ್ನು ಕನೆಕ್ಟ್ ಮಾಡಿ ಐಮ್ಯಾಕ್ ಕಂಪ್ಯೂಟರ್ನಲ್ಲಿ ಸುಂದರವಾದ ಫಾಂಟ್ಸ್ಗಳನ್ನು ಸೇರಿಸುವಲ್ಲಿ ಯಶಸ್ವಿಯಾಗುತ್ತಾರೆ. ಅವರು ಅಭಿವೃದ್ಧಿಪಡಿಸಿದ ಕಂಪ್ಯೂಟರ್ ಕ್ಯಾಲಿಗ್ರಾಫ್ಗಳನ್ನು ಹೊಂದಿದ ವಿಶ್ವದ ಮೊದಲ ಕಂಪ್ಯೂಟರ್ ಆಗಿ ಹೊರಹೊಮ್ಮುತ್ತೆ. ಇದರಿಂದ ಅವರಿಗೆ ಸದ್ಯಕ್ಕೆ ನಮ್ಮ ಜೀವನದಲ್ಲಾಗುತ್ತಿರುವ ಸಂಗತಿಗಳು ಮುಂದೆ ಒಂದಿನ ಫ್ಯೂಚರ್ಗಳೊಂದಿಗೆ ಕನೆಕ್ಟ್ ಆಗುತ್ತವೆ ಎಂಬ ವಿಷಯ ಅರಿವಾಯಿತು. ಒಂದು ವೇಳೆ ಸ್ಟೀವ್ ಜಾಬ್ಸ್ ಸ್ಟ್ಯಾನ್ಫೋರ್ಡ್ ಕಾಲೇಜನ್ನು ಬಿಟ್ಟು ಕ್ಯಾಲಿಗ್ರಫಿಯನ್ನು ಕಲಿತಿದ್ದರೆ ಇವತ್ತು ಕಂಪ್ಯೂಟರ್ಗಳಲ್ಲಿ ಸುಂದರವಾದ ಫೋಂಟ್ಗಳು ಇರುತ್ತಿರಲಿಲ್ಲ ಅನಿಸುತ್ತೆ. ಅವರು ತಮ್ಮ ಓದನ್ನು ಅರ್ಧಕ್ಕೆ ನಿಲ್ಲಿಸದಿದ್ದರೆ ಅವರು ಇಷ್ಟೊಂದೆಲ್ಲ ಸಾಧನೆ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಒಂದು ವೇಳೆ ಅವರ ಕಲೆಯನ್ನು ಮೈಕ್ರೋಸಾಫ್ಟ್ನವರು ಕದಿಯದಿದ್ದರೆ ಜಗತ್ತಿನ ಬೇರೆ ಯಾವ ಕಂಪ್ಯೂಟರ್ಗಳಲ್ಲೂ ಅಷ್ಟೊಂದು ಸುಂದರವಾದ ಫೋನ್ಸ್ಗಳು ಇರುತ್ತಿರಲಿಲ್ಲ. ನೆಕ್ಸ್ಟ್ ಕಂಪನಿ ಯಶಸ್ವಿನ ಹಾದಿಯಲ್ಲಿರುವಾಗಲೇ ಅವರು ಪಿಕ್ಸಾರ್ ಎಂಬ ಅನಿಮೇಷನ್ ಅಂಡ್ ವಿಷುವಲ್ ಎಫೆಕ್ಟ್ಸ್ ಕಂಪನಿಯನ್ನು ಪ್ರಾರಂಭಿಸಿದರು. ಈ ಸಂದರ್ಭದಲ್ಲಿ ಲಾರೆನ್ಸ್ ಪಾವೆಲ್ ಎಂಬ ಸುಂದರ ಯುವತಿಯೊಂದಿಗೆ ಅವರು ಭೇಟಿಯಾಯಿತು. ಮುಂದೆ ಮುಂದೆ ಅವಳನ್ನೇ ಅವರು ಮದುವೆಯಾಗಿ ತಮ್ಮ ಜೀವನ ವಿಶೇಷ ಅಧ್ಯಾಯವನ್ನು ಪ್ರಾರಂಭಿಸುತ್ತಾರೆ. ಸ್ಟೀವ್ ಜಾಬ್ಸ್ನ ನೆಕ್ಸ್ಟ್ ಮತ್ತು ಪಿಕ್ಸಾರ್ ಕಂಪನಿಗಳು ಯಶಸ್ವಿನ ಹಾದಿಯಲ್ಲಿ ಸಾಗಿದ್ದವು. 1995ರಲ್ಲಿ ಅವರು ಪಿಕ್ಸಾರ್ ಕಂಪನಿಯ ಜಗತ್ತಿನ ಮೊದಲ 3D computer animation film Toy ಸ್ಟೋರಿಯನ್ನು ನಿರ್ಮಿಸಿ ಜಗತ್ತಿನಾದ್ಯಂತ ಜನಪ್ರಿಯಗೊಳಿಸುತ್ತಾರೆ. ಆದರೆ apple ಕಂಪನಿಯ ಅವನತಿ ಹಾದಿ ಹಿಡಿದಿತ್ತು. apple ಕಂಪನಿ ಅಕ್ಷರಶಃ ದಿವಾಳಿಯಾಗುವ ಭೀತಿಯಲ್ಲಿತ್ತು. ಆ ಸಂದರ್ಭದಲ್ಲಿ ಆಪಲ್ನ ಡೈರೆಕ್ಟರ್ಗಳು ಸ್ಟೀವ್ ಜಾಬ್ಸ್ನ ನೆಕ್ಸ್ಟಾ ಕಂಪನಿಯನ್ನು ಖರೀದಿಸಿದರು. ಹೀಗಾಗಿ ಮತ್ತೆ ಸ್ಟೀವ್ ಜಾಬ್ಸ್ 1997ರಲ್ಲಿ apple ಕಂಪನಿಯನ್ನು ಸೇರಿಕೊಂಡರು. ಅಲ್ಲದೆ ಕೆಲ ದಿನಗಳಲ್ಲಿ ಅವರು apple ಕಂಪನಿಯ ಸಿಇಒ ಆದರು. ಸಿಇಒ ಆದ ತಕ್ಷಣವೇ ಅವರು apple ಕಂಪನಿಯಲ್ಲಿ ತಯಾರಾಗುತ್ತಿದ್ದ ಪ್ರಾಡಕ್ಟ್ಗಳ ಸಂಖ್ಯೆಯನ್ನು 250ರಿಂದ ಕೇವಲ 10ಕ್ಕೆ ಇಳಿಸಿದರು. ಕ್ವಾಂಟಿಟಿಗಿಂತ ಕ್ವಾಲಿಟಿ ಮುಖ್ಯ ಎಂಬುದು ಅವರ ಸಿದ್ಧಾಂತವಾಗಿತ್ತು. ಅವರು ನೆಕ್ಸ್ಟಾ ಕಂಪನಿಯಲ್ಲಿ ತಯಾರಿಸಿದ್ದ ಟೆಕ್ನಾಲಜಿಗಳನ್ನು apple ನಲ್ಲಿ ಬಳಸಿ ಮುಳುಗುವ ಭಯದಲ್ಲಿದ್ದ apple ಕಂಪನಿಯನ್ನು ಮತ್ತೆ ಯಶಸ್ವಿನ ದಾರಿಗೆ ಎಳೆದು ತಂದರು. steve jobs apple ಕಂಪನಿಯ ಪ್ರಾಡಕ್ಟ್ಗಳು ಮಾರಾಟಕ್ಕಾಗಿ ಥಿಂಕ್ ಡಿಫರೆಂಟ್ ಎಂಬ ಕ್ಯಾಂಪೇನ್ ಅನ್ನು ಪ್ರಾರಂಭಿಸಿದರು. ಇದರಿಂದಾಗಿ ಜಗತ್ತಿನ ಟಾಪ್ ಕಂಪನಿಗಳ ಪಟ್ಟಿಯಲ್ಲಿ apple ಅಗ್ರಸ್ಥಾನಕ್ಕೇರಿತ್ತು. ಇವತ್ತಿನ iphone ತೆಗೆದುಕೊಳ್ಳುವಲ್ಲಿ ಎಷ್ಟೋ ಜನರ ಕನಸಾಗೇ ಉಳಿದಿದೆ. ಎಲ್ಲವೂ ಯಶಸ್ವಿನ ದಾರಿಯಲ್ಲೇ ಸಾಗುತ್ತಿರುವಾಗ 2003ರಲ್ಲಿ steve jobs ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ನಿಂದ ಸಾವಿನ ಬಾಯಿಗೆ ಸಿಲುಕಿದ್ರು. ಆದರೆ ಅದೃಷ್ಟವಶಾತ್ ಯಶಸ್ವಿ ಚಿಕಿತ್ಸೆಯೊಂದಿಗೆ ಅವರು ಬದುಕುಳಿದರು. ನಂತರ ಅವರು ಮತ್ತೆ ತಮ್ಮ ಕೆಲಸದಲ್ಲಿ ನಿರತರಾದರು. ಆದರೆ ಮತ್ತೆ ಪ್ಯಾಂಕ್ರಿಯಾಟಿಸ್ ಕ್ಯಾನ್ಸರ್ ಅವರನ್ನು ಆವರಿಸಿಕೊಂಡಿತ್ತು. ಇದಾಗಿನಿಂದ ಅವರು 2011ರ ಅಕ್ಟೋಬರ್ 5ರಂದು ಕೊನೆಯುಸಿರೆಳೆಯಬೇಕಾಯಿತು. ತಮ್ಮನ್ನು ಕತ್ತಿಡಿದು ಆಚೆ ತಳ್ಳಿದ apple ಕಂಪನಿಗೆ ಮತ್ತೆ ಸೇರಿಕೊಂಡು ಅಲ್ಲಿಯೇ ಸಿಇಒ ಆಗಿ ಅವಮಾನ ಮಾಡಿದವರಿಂದಲೇ ಸನ್ಮಾನ ಮಾಡಿಸಿಕೊಂಡ steve jobs ನಿಜಕ್ಕೂ ಎಲ್ಲರಿಗೂ ಮಹಾನ್ ಸ್ಫೂರ್ತಿಯಾಗಿದ್ದಾರೆ. ಅವರು "Stay hungry and stay foolish" ಎಂಬ ಎಷ್ಟೋ ಸಾಧಕರಿಗೆ ದಾರಿದೀಪವಾಗಿದ್ದಾರೆ. steve jobs ಈ ಜೀವನ ಕತೆ ನಿಮಗೆ ಇಷ್ಟವಾಗಿದ್ರೆ ತಪ್ಪದೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಪ್ರತಿದಿನ ಇದೇ ರೀತಿಯ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.